ಕುಂಭಕ್ಷೇತ್ರಕ್ಕೆ ಬರುವಂತಿಲ್ಲ, ಪೊಲೀಸರಿಂದ ಮುನ್ನೂರು ಕಿಲೋಮೀಟರ್ ದೂರದಿಂದಲೇ ಸೂಚನೆ. ಪ್ರಯಾಗ್ರಾಜ್ನಲ್ಲಿ ಟ್ರಾಫಿಕ್ ಜಾಮ್ನಿಂದ ಪೊಲೀಸರು ಲಕ್ಷಾಂತರ ಭಕ್ತರನ್ನ ತಡೆದಿದ್ದಾರೆ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಈ ಬೃಹತ್ ಜನಸಾಗರವನ್ನ ನಿಯಂತ್ರಿಸಲು ಸರ್ಕಾರ ಹರಸಾಹಸವನ್ನ ಪಡ್ತಾ ಇದೆ. ಕಳೆದ ಮೂರು ದಿನಗಳಲ್ಲಿ ಸುಮಾರು ಹದಿನೈದು ಲಕ್ಷ ವಾಹನಗಳು ಪ್ರಯಾಗ್ರಾಜ್ಗೆ ಆಗಮಿಸಿದ್ದು, ಇನ್ನು ಪ್ರತಿ ಗಂಟೆಗೆ ಎಂಟು ಸಾವಿರ ವಾಹನಗಳು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಯಾಗ್ರಾಜ್ನಿಂದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿಯೇ ಭಕ್ತರನ್ನ ತಡೆಯಲು ಪೊಲೀಸರು ಸೂಚನೆಯನ್ನ ನೀಡ್ತಾ ಇದ್ದಾರೆ. ಈ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ವಸಂತ ಪಂಚಮಿಯ ಸಂಗಮ ಸ್ನಾನವನ್ನ ಕೊನೆಯ ಅಮೃತ ಸ್ನಾನ ಅಂತ ಪರಿಗಣಿಸಲಾಗುತ್ತೆ. ಈ ಸ್ನಾನದ ನಂತರ ಭಕ್ತರ ಸಂಖ್ಯೆ ಕಡಿಮೆಯಾಗಬಹುದು ಅಂತ ಸರ್ಕಾರ ನಿರೀಕ್ಷೆ ಮಾಡಿತ್ತು. ಆದರೆ ಕಳೆದ ಹತ್ತು ದಿನಗಳಿಂದ ನಡೆದಿರುವಂತಹ ಜನಸಂದಣಿಯಿಂದ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿದ್ದಾರೆ. ಫೆಬ್ರವರಿ ಒಂಬತ್ತರಂದು ಒಂದು ಕೋಟಿ ಹತ್ತು ಲಕ್ಷ ಭಕ್ತರು ಸಂಗಮ ತೀರದಲ್ಲಿ ಸ್ನಾನ ಮಾಡಿದ್ದಾರೆ. ಈ ಸಂಖ್ಯೆಯು ಭಕ್ತರ ಸಂಖ್ಯೆಯಲ್ಲಿ ಎಷ್ಟೊಂದು ಹೆಚ್ಚಳವಾಗಿದೆ ಎನ್ನುವುದನ್ನ ತೋರಿಸುತ್ತೆ. ಮಹಾಕುಂಭಮೇಳ ಕ್ಷೇತ್ರದಲ್ಲಿ ಇರುವಂತಹ ಬಹಳಷ್ಟು ಅಖಾಡಗಳು ಈಗ ಹಿಂತಿರುಗಿದೆ. ಆದರೂ ಕೂಡ ಫೆಬ್ರವರಿ ಹನ್ನೆರಡು ಮಾಘ ಹುಣ್ಣಿಮೆಯ ಪರ್ವ ಸ್ನಾನಕ್ಕಾಗಿ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ಸಾರಿಗೆ ದಟ್ಟಣೆಯಿಂದ ಪೊಲೀಸರು ಲಕ್ಷಾಂತರ ಭಕ್ತರನ್ನ ಒಂದೇ ಜಾಗದಲ್ಲಿ ನಿಲ್ಲಿಸಿದ್ದಾರೆ. ಪ್ರಯಾಗ್ರಾಜ್ ನಗರದಲ್ಲಿ ಪ್ರವೇಶಿಸಲು ಏಳು ಮಾರ್ಗಗಳಿದೆ. ಆದರೂ ಕೂಡ ಐದು ಕಿಲೋಮೀಟರ್ ಅಂತರ ಹೋಗಲು ಪ್ರಯಾಣಿಕರಿಗೆ ಎಂಟು ಗಂಟೆ ಬೇಕಾಗ್ತಾ ಇದೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ಹಿನ್ನೆಲೆಯಲ್ಲಿ ಉತ್ತರ ಭಾರತದ ಎಲ್ಲ ರೈಲು ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಭಾರೀ ದಟ್ಟಣೆ ಉಂಟಾಗಿದೆ. ರಸ್ತೆಯಲ್ಲದೆ ರೈಲು ನಿಲ್ದಾಣದಲ್ಲೂ ಕೂಡ ಭಕ್ತರ ನೂಕು ನುಗ್ಗಲು ಹೆಚ್ಚಾಗಿದೆ. ಇದರಿಂದ ಮೊದಲೇ ರಿಸರ್ವೇಶನ್ ಮಾಡಿರುವಂತಹ ಪ್ರಯಾಣಿಕರು ಕೂಡ ರೈಲನ್ನ ಹತ್ತಲು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.